ಎಲ್ಲರೂ ಟಿವಿಲಿ ನೋಡ್ತಾ ಇದ್ರಿ, ಡೆಂಗು ಕಾಯಿಲೆ ಫುಲ್ ಜಾಸ್ತಿ ಆಗ್ಬಿಟ್ಟದೆ ನಮ್ಮಲ್ಲೆಲ್ಲ. ಡೆಂಗು ಕಾಯಿಲೆಯಿಂದ ಸಾವುಗಳು ಆಯ್ತಾ ಇದೆ ಅಂತ ಕೇಳ್ತಾ ಇದ್ರಿ. ಏನಪ್ಪಾ ಈ ಡೆಂಗು ಕಾಯಿಲೆದು ಮೂಲವಾಗಿ ನಿಮ್ಗೆ ಯಾಕೆ ಕೇಳ್ತಾ ಇದೀವಿ ಅಂದ್ರೆ, ಈ ಡೆಂಗು ಕಾಯಿಲೆ ಅಂತಕ್ಕಂಥದ್ದು ಇಲ್ಲಿ ನೋಡಿ, ಸೈಡ್ ಬಣ್ಣ ಈಡಿಸ್ ಈಜಿಪ್ಟೆ ಅನ್ನೋ ಸೊಳ್ಳೆಯಿಂದ, ಹೆಣ್ಣು ಸೊಳ್ಳೆಯಿಂದ ಬರೋದು. ಎಲ್ಲಾ ರೋಗಗಳು ಹೆಣ್ಣು ಸೊಳ್ಳೆಯಿಂದ ಬರೋದು. ಇದು ಯಾವ್ದಾದ್ರು ಡೆಂಗ್ಯೂ ಇರೋ ವ್ಯಕ್ತಿ ಕಚ್ಚಿ ನಮ್ಮಂತ ಚೆನ್ನಾಗಿರೋ ಜನಸಾಮಾನ್ಯರ ಕಚ್ಚಿದ್ರೆ ಡೆಂಗು ಕಾಯಿಲೆ ಬರುತ್ತೆ. ಮೇಯ್ನ್ ಆಗಿ ಏನಪ್ಪ ಈ ಡೆಂಗು ಕಾಯಿಲೆ ಸೊಳ್ಳೆದು ಅಂದ್ರೆ, ಇದು ಶುದ್ಧವಾದ ನೀರು ಮಾತ್ರ ಮೊಟ್ಟೆ ಇಡೋದು. ಶುದ್ಧವಾದ ನೀರುಗಳು ಅಂದ್ರೆ ಯಾವ್ದು? ನಮ್ಮ ಮನೆ ಡ್ರಮ್ಗಳು, ನಮ್ಮ ಮನೆ ತೊಟ್ಟಿ, ಸಂಪು, ನಾವು ಬೇಡ ಅಂತ ಟೀ ಲೋಟ ಕುಡಿದು ಬಿಸಾಕ್ಬಿಟ್ಟಿರ್ತೀವಿ. ಮತ್ತೆ ತೆಂಗಿನ ಎಳ್ನೀರ್ ಚಿಪ್ನೆಲ್ಲ ಕುಡಿದ್ಬಿಟ್ಟು ಹಿಂಗಿಂಗೆ ಬಿಸಾಕಿರ್ತೀವಿ. ಮತ್ತೆ ಒಡೆದೋಗಿರೋ ಬಿಂದಿಗೆಗಳನ್ನೆಲ್ಲ ಬಿಸಾಕಿರ್ತೀವಿ.
ಕಳಿಸ್ತಾರ ಬಿಡಿ.
ಈ ತರ ಮಳೆ ನೀರ್ ಬೀಳುತ್ತಲ್ಲ ಶುದ್ಧವಾದ ನೀರು ಅದು. ಮತ್ತೆ ನಮ್ಮ ಮನೆ ತೊಟ್ಟಿಗಳಲ್ಲಿ ಮಾತ್ರ ಶುದ್ಧವಾದ ನೀರಲ್ಲಿ ಮಾತ್ರ ಮೊಟ್ಟೆ ಇಡ್ತಕ್ಕಂಥದ್ದು.
ಎರಡು ಕೈಲಿ ಒಂದೊಂದು ಕೆಲಸ ಕೊಂಡು.
ಇದ್ ನೋಡಿ, ಇದು ನಾವು ನಮ್ಮ ಮನೆ ತೊಟ್ಟಿಗಳಲ್ಲೆಲ್ಲ ನೋಡಿರ್ತೀವಿ ಅಲ್ವಾ? ನೋಡಿರ್ತೀರಿ ಅಲ್ವಾ? ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಹುಳ ಅಲ್ಲ, ಸೊಳ್ಳೆ ಮರಿಗಳು. ಸೊಳ್ಳೆ ಎರಡನೇ ಸ್ಟೇಜ್ ಲಾರ್ವಾ ಅಂತ, ಇದು ಮೊಟ್ಟೆ ಇಟ್ಟು ನೆಕ್ಸ್ಟ್ ಲಾರ್ವಾ ಅಂತ. ಇದೇ ನಮ್ಮ ಮನೆ ತೊಟ್ಟಿಗಳಿರ್ತಕ್ಕಂಥದ್ರಲ್ಲಿ ಡೆಂಗು ಚಿಕನ್ಗುನ್ಯಾ ಕಾಯಿಲೆ ಹರಡ್ತಕ್ಕಂಥ ಸೊಳ್ಳೆಗಳೇ ಇವು.
ಒಂದೊಂದು ಕಡೆ.
ಇವು ನಮ್ಮ ಮನೆ ತೊಟ್ಟಿಗಳಲ್ಲಿ, ಡ್ರಮ್ಗಳಲ್ಲಿ ಈ ರೀತಿ ಸೊಳ್ಳೆ ಮರಿಗಳು ಕಂಡು ಬಂದ್ರೆ ತಕ್ಷಣ ಇದನ್ನ ಖಾಲಿ ಮಾಡ್ಬೇಕು. ನಮ್ಗೆ ಏನಪ್ಪಾ ಅಂದ್ರೆ ಇದು ಶುದ್ಧವಾದ ನೀರಲ್ಲಿ ಮೊಟ್ಟೆ ಇಡೋದಲ್ವಾ? ಇದ್ರದ್ದು ಏನಪ್ಪಾ ರೋಗ ಲಕ್ಷಣ ಅಂದ್ರ ತುಂಬಾ ಜ್ವರ ಇರುತ್ತೆ, ವಿಪರೀತವಾದ ತಲೆನೋವಿರುತ್ತೆ, ಕಣ್ಣು ನಿಂಬಾಗ ನೋವಿರುತ್ತೆ. ಇದು ಡೆಂಗು ಕಾಯಿಲೆಯ ಲಕ್ಷಣಗಳು. ಮತ್ತೆ ಕೆಲವರಲ್ಲಿ ವಾಕರಿಕೆ ಆಗೋದು, ವಾಂತಿ ಬರೋದು, ಈ ರೀತಿ ಎಲ್ಲ ಇರುತ್ತೆ. ನಿಮ್ಗೆ ಈ ರೀತಿ ಯಾವುದೇ ಲಕ್ಷಣಗಳು ಕಂಡು ಬಂದ್ರೆ ತಕ್ಷಣ ಆಸ್ಪತ್ರೆಗೆ ತೋರಿಸಿ. ಇನ್ನೊಂದು ಡೆಂಗ್ಯೂದ ಏನಪ್ಪಾ ಅಂದ್ರೆ ಈ ಕಾಯಿಲೆಗೆ ಅದಕ್ಕೆ ಆದಂತ ಚಿಕಿತ್ಸೆ ಇಲ್ಲ. ನಮ್ಗೆ ಯಾವ ರೋಗ ಬರುತ್ತಲ್ವಾ, ಯಾವ ಲಕ್ಷಣಗಳಿರುತ್ತೆ ಅದಕ್ಕೆ ತಕ್ಕನ ಚಿಕಿತ್ಸೆ ಕೊಡ್ತಾರೆ. ಅದಕ್ಕೆ ಡೆಂಗು ಕಾಯಿಲೆ ತುಂಬಾ ಅಪಾಯಕಾರಿ. ಮತ್ತೆ ಈ ಕಾಯಿಲೆಯಲ್ಲಿ ಸಾವಿನ ಪ್ರಮಾಣನೂ ಇದೆ. ಇದು ಸಾವು ಪ್ರಮಾಣ ಆಗಬಾರ್ದು ಅಂದ್ರೆ ನಾವು ಕಡಿಮೆ ಇದ್ದಾಗಲೇ ನೋಡಿ ಗುರುತು ಮಾಡಿ
ವಿಡಿಯೋ ಮಾಡೀನಿ.
ಫೋಟೋ ತಗೊಂಬನ್ನಿ.
ತೋರಿಸ್ಕೋಬೇಕು.
ಫೋಟೋದಾಗ ಇದು ಇದು ಹಿಡ್ಕೊಬಿಡಿ, ನೀರನ್ನು ಕೊಡ್ತೀನಿ.
ಮತ್ತೆ ನಿಮ್ಮ ಮನೆಗಳಲ್ಲಿ ಯಾವುದೇ ರೀತಿ ಈ ರೀತಿ ಸೊಳ್ಳೆ ಮರಿಗಳು ಕಂಡು ಬಂದ್ರೆ ತಕ್ಷಣ ಖಾಲಿ ಮಾಡ್ಬೇಕು.
ತಗೊಂಬದು ತಕ ಇಡಿ.
ನಮ್ಮ ಮನೆ ತೊಟ್ಟಿ
ಅವ್ರು ಕೊಡಿ ಫೋಟೋ.
ನಂಗೆ ಬರ್ದಾಗತ್ತ ಫೋಟೋ.
ಡ್ರಮ್ಗಳನ್ನೆಲ್ಲ ಕ್ಲೀನ್ ಆಗಿ ಮುಚ್ಚಿಟ್ಕೋಬೇಕು.
ಫೋಟೋದಾಗ ಇಡಿ. ಇದ್ರ ಬಗ್ಗೆ ತೆಗಿ.
ವಾರಕ್ಕೊಂದ್ಸಲ ಚೆನ್ನಾಗಿ ಉಜ್ಜಿ ತೊಳಿಬೇಕು. ಯಾಕಪ್ಪ ವಾರಕ್ಕೊಂದ್ಸಲ ಉಜ್ಜಿ ತೊಳಿಬೇಕು ಅಂದ್ರೆ, ಸೊಳ್ಳೆ ಬಂದು ನಮ್ಮ ತೊಟ್ಟಿ ಒಳಗಡೆ ಮೊಟ್ಟೆ ಇಡುತ್ತಲ್ವಾ, ಆ ಮೊಟ್ಟೆಯಿಂದ ದೊಡ್ಡ ಸೊಳ್ಳೆ ಆಗಕ್ಕೆ 8ರಿಂದ 10 ದಿನ ಬೇಕು.
ನಮ್ಮೂರ್ಲ ಹಣೆ ಇಲ್ಲ.
ನಾವು ವಾರಕ್ಕೊಂದ್ಸಲ ಚೆನ್ನಾಗಿ ಉಜ್ಜಿ ತೊಳೆದ್ಬಿಟ್ರೆ ಏನಾಗುತ್ತೆ, ಅದೆಲ್ಲ ಸೊಳ್ಳೆ ಮರಿಗಳೆಲ್ಲ ಸತ್ತೋಗ್ತವೆ. ಸೊಳ್ಳೆ ಮರಿ ಸತ್ತೋಯ್ತು ಅಂದ್ರೆ ಸೊಳ್ಳೆ ದೊಡ್ಡ ಸೊಳ್ಳೆ ಆಗದೆ ಇದ್ದಾಗ ನಮಗ್ ಬಂದು ಕಚ್ಚಲ್ಲ. ಇನ್ನೊಂದು ಅದೇನಪ್ಪಾ ಅಂದ್ರೆ ಈ ಸೊಳ್ಳೆ ಮರಿಗಳನ್ನ ತೊಟ್ಟಿಗಳಲ್ಲಿ ಒತ್ತೊತ್ತಾಗಿಡುತ್ತೆ. ಯಾವಾಗ್ಲೂ ಸೊಳ್ಳೆ ಮರಿಗಳು ಒಂದು ಸಲ 200ರಿಂದ 250 ಮೊಟ್ಟೆನ ಒತ್ತೊತ್ತಾಗಿಡುತ್ತೆ. ಆ ಮೊಟ್ಟೆಗಳನ್ನ ನಾವು ಚೆನ್ನಾಗಿ ಉಜ್ಜಿ ತೊಳೆದೆ ಹೋದ್ರೆ ಅದು ನೀರಿನ ತೇವಾಂಶದಲ್ಲೇ ಇರುತ್ತಲ್ಲ, ಅಲ್ಲೇ 6 ತಿಂಗಳ ಬದುಕಿರುತ್ತೆ. ನಾವು ಆ ತೊಟ್ಟಿಗೆ ನೀರ್ ಬಿಡದೆ ಇದ್ರು ಆ ತೇವಾಂಶದಲ್ಲಿ 6 ತಿಂಗಳ ಬದುಕಿರುತ್ತೆ. ಪುನಃ 6 ತಿಂಗಳಾದ್ಮೇಲೆ ನೀರ್ ಹಾಕಿದ್ರು ಆ ಮೊಟ್ಟೆಗಳು ದೊಡ್ಡ ಸೊಳ್ಳೆ ಆಯ್ತು. ಅದಕ್ಕೆ ನಾವು ಚೆನ್ನಾಗಿ ತೊಟ್ಟಿನ ಯಾಕಪ್ಪ ಉಜ್ಜಿ ತೊಳೆದು ಖಾಲಿ ಮಾಡಿ ಅಂತೀವಿ. ಇದಕ್ಕೆ ಉಜ್ಜಿ ತೊಳೆದು ಚೆನ್ನಾಗಿ ಒಣಗಿಸಿ ತುಂಬಬೇಕು. ಈ ರೀತಿ ಹುಳ ಬಂದ್ರೆ ತಕ್ಷಣ ಖಾಲಿ ಮಾಡ್ಕೋಬೇಕು. ಆಮೇಲೆ ಏನಪ್ಪಾ ಅಂದ್ರೆ ಮನೆಗಳಲ್ಲಿ ಬೆಳಗ್ಗೆ ಹೊತ್ತು ಸೊಳ್ಳೆ ಪರದೆಗಳನ್ನ ಬಳಸ್ಬೇಕು. ಮತ್ತೆ ತುಂಬು ತೋಳಿನ ಬಟ್ಟೆಗಳನ್ನ ಹಾಕಬೇಕು. ಈ ಸೊಳ್ಳೆದೇನಪ್ಪಾ ಅಂದ್ರೆ ಇದು ಬೆಳಗ್ಗೆ ಹೊತ್ತು ಕಚ್ಚ ಸೊಳ್ಳೆ. ಎಲ್ಲ ನಾವೇನು ಸೊಳ್ಳೆಗಳು ಅಂದ್ರೆ ರಾತ್ರಿ ಹೊತ್ತು ಕಚ್ಚುತ್ತೆ ಅನ್ಬಿಟ್ಟು ಸೊಳ್ಳೆ ಪರದೆ ಬಳಸ್ಕೊತೀವಿ. ಇದು ಬೆಳಗ್ಗೆ ಹೊತ್ತು ಕಚ್ಚ ಸೊಳ್ಳೆ. ಆದ್ರಿಂದ ಬೆಳಗ್ಗೆ ಹೊತ್ತು ಸೊಳ್ಳೆ ಪರದೆ ಬಳಸ್ಬೇಕು. ಬೆಳಗ್ಗೆ ಹೊತ್ತು ಜಾಸ್ತಿ ಮನೇಲಿ ಇರೋದು ಯಾರು ಹೇಳಿ? ವಯಸ್ಸಾದವ್ರು ಇರ್ತಾರೆ, ಮಕ್ಳಿರ್ತಾರೆ, ಗರ್ಭಿಣಿಯರು ಇರ್ತಾರೆ, ಬಾಣಂತಿಯರು ಇರ್ತಾರೆ. ಆದ್ರಿಂದ ಎಲ್ಲರೂ ಬೆಳಗ್ಗೆ ಸಮಯದಲ್ಲೂ ಸೊಳ್ಳೆ ಪರದೆನ ಬಳಸ್ಬೇಕು, ಆಯ್ತಾ? ಯಾವುದೇ ಜ್ವರ ಬಂದ್ರು ತಕ್ಷಣ ಹಾಸ್ಪಿಟ್ಲ್ ತೋರಿಸ್ಕೊಳ್ಳಿ. ಮತ್ತೆ ಮನೆ ಮುಂದೆ ಬೇವಿನ ಸೊಪ್ಪು ನೊಗೆ ಹಾಕೋದು ಈ ರೀತಿ ಮಾಡಿ. ಯಾವುದೇ ರೀತಿ ನೀರ್ ನಿಂತ್ಕೊಳ್ಳದೆ ಇರಂಗ್ ನೋಡ್ಕೊಳ್ಳಿ. ನಿಮ್ ಶುದ್ಧವಾದ ನೀರ್ನೆಲ್ಲ ಒಂದ್ಸಲಿ ವಾರಕ್ಕೊಂದ್ಸಲ ಖಾಲಿ ಮಾಡಿ ಒಣ ದಿನ ಅಂತ ಮಾಡ್ತೀವಿ. ಒಣ ದಿನ ಅಂದ್ರೆ ನಮ್ಮ ಮನೇಲಿ ಇರ್ತಕ್ಕಂಥ ಎಲ್ಲಾ ನೀರ್ನು ಖಾಲಿ ಮಾಡಿ ಒಣ ದಿನ ಮಾಡೋದು. ಖಾಲಿ ಮಾಡಿದಾಗ ಯಾವುದೇ ಸೊಳ್ಳೆಗಳಿದ್ರು ನಾಶ ಆಯ್ತವೆ. ನೀವು ಯಾವುದೇ ರೀತಿ ಜ್ವರ ಬಂದ್ರು ತಕ್ಷಣ ನಮ್ಮ ಆಶಾ ಕಾರ್ಯಕರ್ತ ಇರ್ತಾರೆ, ಹಾಸ್ಪಿಟ್ಲ್ಗೆ ಇರ್ತಾರೆ, ಬಂದು ತೋರಿಸ್ಕೊಳ್ಳಿ. ನಿಮ್ಗೆ ಎಲ್ಲಾ ರೀತಿಯಾದಂತ ಉಚಿತವಾದ ಚಿಕಿತ್ಸೆನ ಆರೋಗ್ಯ ಇಲಾಖೆಯಿಂದ ಕೊಡ್ತೀವಿ, ಸರಿನಾ? ಏನಾದ್ರು ನಿಮ್ಗೆ ಡೌಟ್ ಇದೆಯಾ? ಇದನ್ನ ಟೈಗರ್ ಮಸ್ಕಿಟೋ ಅಂತೀವಿ. ಇದೇನಪ್ಪಾ ಅಂದ್ರೆ ಹುಲಿ ಮೇಲೆ ಪಟ್ಟೆಗಳಿರ್ತಾವಲ್ಲ, ಆ ರೀತಿ ಪಟ್ಟೆ ಇರುತ್ತೆ. ನಾವೇನಾದ್ರು ಈ ಸೊಳ್ಳೆನ ಹೊಡೆದ್ರೆ ನಿಮ್ಗೆ ಫುಲ್ಲು ಕಪ್ಪು ಬಣ್ಣ ಮೆತ್ಕೊಳ್ಳುತ್ತೆ. ಅದೇ ಈ ಕಾಯಿಲೆ ಹರಡ್ತಕ್ಕಂಥ ಸೊಳ್ಳೆಗಳು. ಏನಪ್ಪಾ ಅಂದ್ರೆ ಈ ಕಾಯಿಲೆ ನಮ್ಗೆಲ್ಲ ಯಾಕೆ ಬರ್ತಾ ಇಲ್ಲ ಅಂದ್ರೆ ಎಲ್ಲ ಸೋಂಕಿತ ಸೊಳ್ಳೆ ಆಗಿರಲ್ಲ. ಯಾವ್ದು ಈ ಸೊಳ್ಳೆ ಸೋಂಕಿರೋ ವ್ಯಕ್ತಿ ಕಡ್ದು ನಮಗ್ ಕಡಿದ್ರೆ ಮಾತ್ರ ಬರೋದು. ಆದ್ರಿಂದ ನೀವು ಯಾವತ್ತು ಬೆಳಗ್ಗೆ ಹೊತ್ತು ಮನೇಲಿರ್ಬೇಕಾದ್ರೆ ಸೊಳ್ಳೆ ಪರದೆ ಅಥವಾ ಸೊಳ್ಳೆ ಕಾಯಿಲೆಗಳು, ಮಸ್ಕಿಟೋ ನೆಟ್ ಇದನ್ನ ಬಳಸ್ಕೊಂಡು ಉಪಯೋಗಿಸಿ. ಯಾವುದೇ ಜ್ವರ ಬಂದ್ರು ತಕ್ಷಣ ಹಾಸ್ಪಿಟಲ್, ಆಯ್ತಾ? ಧನ್ಯವಾದ.